ಎಕ್ಸಾಮ್ ತಾನೇ ಬಿಡು, ಓದ್ಕೊಂಡ್ರಾಯ್ತು. ಏ, ಇನ್ನು ಬೆಳಗ್ಗೆ ಗಂಟೆ ಟೈಮ್ ಇದೆ. ಸ್ವಲ್ಪ ಪ್ಲೀಸ್ ಕಳ್ಸಿ, ಇಷ್ಟ ಆಮೇಲೆ. ಅಮ್ಮ, ಹೊಟ್ಟೆ ನೋವು.
ಏನಾಯ್ತು? ನಾಳೆ ಎಕ್ಸಾಮ್ ಇಟ್ಕೊಂಡು ಪಿಜ್ಜಾ ಬರ್ಗರ್ ತಿನ್ಬೇಡ ಅಂತ ಎಷ್ಟು ಸತಿ ಹೇಳೋದು?
ನಂಗೆ ಹೊಟ್ಟೆ ನೋವುತ್ತಿದೆ, ನಿನ್ಗೆ ಎಕ್ಸಾಮ್ ದೇನ ಚಿಂತೆ?
ಬಾ, ಡಾಕ್ಟರ್ ಹತ್ರ ಹೋಗೋಣ.
ಅಯ್ಯಯ್ಯೋ, ರೀಲ್ ಸ್ಕ್ರೋಲ್ ಮಾಡ್ತಿದ್ ನಮ್ ಆದ್ವಿಕಾಗೆ ಹೊಟ್ಟೆ ನೋವು ಬಂದಿದೆ. ಅವಳಿಗೆ ಏನಾಗಿರ್ಬೋದು? ಏನ್ ಆಗ್ತಿದೆ? ಯಾಕೆ ಹೊಟ್ಟೆ ನೋವು ಬಂದಿದೆ? ಇವೆಲ್ಲ ತಿಳ್ಕೊಬೇಕು ಅಂದ್ರೆ ನಾವು ಡಾಕ್ಟರ್ನೇ ಕೇಳ್ಬೇಕು. ಕೇಳೋಣ್ವಾ?
ನಮಸ್ತೆ ಡಾಕ್ಟರ್.
ನಮಸ್ಕಾರ. ಏನಮ್ಮ ನಿನ್ ಹೆಸರು?
ಅದ್ವಿಕಾ.
ಏನ್ ತಿಂದೆ ಬೆಳಗ್ಗೆ ತಿಂಡಿ? ಅಮ್ಮ ಮಾಡಿರೋ, ಮನೇಲಿ ಮಾಡಿರೋ ತಿಂಡಿ ತಿನ್ಬೇಕು ತಾನೆ? ಸೊಪ್ಪು ತರಕಾರಿ ಏನಾದ್ರು. ಪಿಜ್ಜಾ ಬರ್ಗರ್ ಎಲ್ಲ ತಿಂತಾರಾ?
ಚೆನ್ನಾಗ್ ಮಾಡಲ್ಲ, ನಂಗೆ ಇಷ್ಟವೂ ಇಲ್ಲ.
ಕ್ಯಾಂಟೀನ್ ಕರ್ಕೊಂಡು ಹೋಗಿ. ಅವಳು ಚಿಕ್ಕ ಪಾಪು ಅಲ್ಲ, ಅವಳಿಗೆ ಗೊತ್ತಾಗಲ್ಲ. ನೀವ್ ಹೇಳ್ಬೇಕು ಏನೇನ್ ತಿನ್ಬೇಕಂತ. ವೈಟಮಿನ್ಸ್, ಪ್ರೋಟೀನ್ಸ್ ಎಲ್ಲ ಇರುವಂತ ಆಹಾರ ನೀವ್ ಮಾಡ್ಕೊಡ್ಬೇಕು ತಾನೇ ಅವಳಿಗೆ.
ನಾನು ಅವ್ಳಿಗೆ ಎಷ್ಟು ಹೇಳಿದ್ರು ತಿನ್ನಲ್ಲ. ಪಿಜ್ಜಾ ಬರ್ಗರ್ ಅಂತ ಅದೇ ತಿಂತಾ ಇರ್ತಾಳೆ. ನೀವು ಸ್ವಲ್ಪ ಬುದ್ಧಿ ಹೇಳಿ.
ಹಾ, ನಾನು ಹೇಳ್ತೀನಿ ಬಿಡಿ ಅವಳಿಗೆ. ನೋಡು ಪುಟ್ಟ ಅದ್ವಿಕಾ, ಏನೂ ಆಗಿಲ್ಲ ನಿಂಗೆ, ಜಸ್ಟ್ ಹೊಟ್ಟೆ ನೋವು ಬಂದಿದೆ. ಇದು ಇವಾಗಿಂದಾನೆ ಸ್ಟಾರ್ಟಿಂಗ್ ಅಷ್ಟೇ. ನೀನ್ ಇವಾಗಿಂದಾನೆ ಆ pizza, burger, ice cream, chocolates ಎಲ್ಲ ಅವಾಯ್ಡ್ ಮಾಡಿದ್ರೆ, ಅಮ್ಮ ಮಾಡಿರೋ ತಿಂಡಿಗಳನ್ನ ತಿಂದ್ರೆ ನಿನ್ ಆರೋಗ್ಯ ಸುಧಾರಣೆ ಆಗುತ್ತೆ, ಓಕೆನಾ?
ಪಿಜ್ಜಾ ಬರ್ಗರ್ ತುಂಬಾ ಟೇಸ್ಟಿ ಆಗಿರುತ್ತೆ. ನಮ್ಮಮ್ಮ ಮಾಡೋ ಸೊಪ್ಪು ಎಲ್ಲ ತಿನ್ನೋಕ್ ನಾನೇನ್ ಪ್ರಾಣಿ ಅಲ್ಲ. ನಂಗೆ ಅದ್ ಇಷ್ಟನೂ ಇಲ್ಲ. ನಾನ್ ಅದನ್ನೇ ತಿನ್- ತಿಂದ್ರೆ ತಾನೇ ಅವ್ರಿಗೆ ಗೊತ್ತಾಗೋದು ಇದು ಚೆನ್ನಾಗಿರುತ್ತೆ ಅಂತ. ಯಾರ್ ನೀವು?
ನಾನು junk devil.
Oh my God, already junk food ನ ತಿಂದು ಸ್ಪಾಯ್ಲ್ ಮಾಡ್ಕೊಂಡಿರೋ ನಮ್ಮ ಆದ್ವಿಕಾ ಲೈಫ್ಗೆ ಜಂಕ್ ಡೆವಿಲ್ ಎಂಟ್ರಿ ಕೊಟ್ಟಿದ್ದಾನೆ. ಅವಳೇ ಮಾಡ್ಕೊಂಡಿದ್ ಕೆಲ್ಸ. ಈಗ ಜಂಕ್ ಡೆವಿಲ್ ಏನ್ ಮಾಡ್ತಾನೆ?
ನಾನ್ ಎಲ್ಲಾರು ಮೈಂಡ್ ಅನ್ನು ಕಂಟ್ರೋಲ್ ಮಾಡ್ತೀನಿ. ನಾನ್ ಎಲ್ಲಾರ ಮನಸ್ಸನ್ನು ಕಂಟ್ರೋಲ್ ಮಾಡ್ತೀನಿ.
ಯಾರ್ ನೀವು?
ಇನ್ನೂ ಗೊತ್ತಾಗ್ಲಿಲ್ವಾ? ಅದ್ವಿಕಾ, ನೀನು ಸೇವಿಸೋ ಪ್ರತಿಯೊಂದು ಆಹಾರದಲ್ಲೂ ನಾನಿರ್ತೀನಿ. ಭಯ ಪಡ್ಬೇಡ, ನನ್ನನ್ನು ಸೇವಿಸು.
ಸ್ಟಾಪ್, ತಿನ್ಬೇಡ.
ನಾನು ಫ್ರೂಟ್ ಫೇರಿ.
ವಾವ್, ಸ್ಪಾಯ್ಲ್ ಆಗ್ತಿದ್ದ ನಮ್ಮ ಆದ್ವಿಕಾ ಲೈಫ್ ನ ಸೇವ್ ಮಾಡೋದಿಕ್ಕೆ ಫ್ರೂಟ್ ಫೇರಿ ಬಂದಿದ್ದಾಳೆ. ಅವಳು ಹೇಗ್ ಸೇವ್ ಮಾಡ್ತಾಳೆ ನಮ್ಮ ಆದ್ವಿಕಾನ, ಬನ್ನಿ ನೋಡೋಣ.
ತಗೋ ತಗೋ, ಫ್ರೂಟ್ಸ್ ತಿನ್ನು. ಇದು ತಿನ್ನೋದ್ರಿಂದ ನೀನು ಸ್ಟ್ರಾಂಗ್ ಆಗಿರ್ತೀಯ, ಹೆಲ್ದಿ ಆಗಿರ್ತೀಯ. ತಗೋ, ಫ್ರೂಟ್ಸ್ ತಿನ್ನು.
ಬೇಡ.